ಜನ್ಮದಿನದ ಪ್ರಯುಕ್ತವಾಗಿ ವಿಶ್ವ ಶಾಂತಿ ಸಂದೇಶ ಸಮ್ಮೇಳನ ಇವತ್ತು ಕೊಪ್ಪಳದಲ್ಲಿ ಈ ಐತಿಹಾಸಿಕ ಸ್ಥಳದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಹಜರತ್ ಸೈಯದ್ ಹೈದರ್ ವಲಿ ಅಲ್ಲಾ ನಬೀರಾ ಖಾದ್ರಿ ಗುರುಗಳು, ಸಜ್ಜಾದಾನ್ ಶೀನ್ರು ಹಜರತ್ ಸೈಯದ್ ವಲಿ ಅಲ್ಲಾ ಖಾದ್ರಿ ದರ್ಗಾ ನೀಲಂಗ ಇವರು ಅಧ್ಯಕ್ಷತೆ ವಹಿಸಿದ್ರೆ, ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ವಹಿಸೋದಕ್ಕೆ ಐತಿಹಾಸಿಕ ಸೌಹಾರ್ದದ ಇತಿಹಾಸ ಹೊಂದಿರತಕ್ಕಂಥ, ತನ್ನದೇ ಆಗಿರ್ತಕ್ಕಂಥ ಪ್ರಖ್ಯಾತಿ ಹೊಂದಿರುವಂತ ಶಿರಟ್ಟಿಯ ಫಕೀರೇಶ್ವರ ಮಠದ ಜಗದ್ಗುರು ಪೂಜ್ಯ ಶ್ರೀ ಫಕೀರ್ ಸಿದ್ದರಾಮ ಮಹಾಸ್ವಾಮಿಗಳು ಈ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನ ದಯಪಾಲಿಸಿದ್ದಾರೆ. ಪೂಜ್ಯರಾದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ದೊಡ್ಡ ಹುಣಸೆ ಮಠ ಸವಣೂರು ನಮ್ಮ ಮಧ್ಯದಲ್ಲಿದ್ದಾರೆ. ಇನ್ನು ಕೆಲವೇ ಸಮಯದಲ್ಲಿ ಹಜರತ್ ಅಲಿ ಅಲ್ ಹುಸೈನಿ ಸಾಹೇಬ್ ಕಿಬ್ಲಾ, ಸಜ್ಜಾದ ಸಿಂಧು ಹಜರತ್ ಖಾಜಾ ಬಂದೆ ನವಾಜ್ ದರ್ಗಾ ಗುಲ್ಬರ್ಗಾ ಹಾಗೂ ರಾಜ್ಯದ ವಕ್ಫ್ ಬೋರ್ಡ್ ಅಧ್ಯಕ್ಷರಾಗಿರ್ತಕ್ಕಂಥ ಹಜರತ್ ಅಲಿ ಅಲ್ ಹುಸೈನಿ ಸಾಹೇಬ್ ಕಿಬ್ಲಾರವರು ಬರಲಿದ್ದಾರೆ. ಅವ್ರ ಜೊತೆಗೆ ದೊಡ್ಡಪ್ಪ ಅಪ್ಪರವರು, ಪೀಠಾಧಿಪತಿಗಳು ಶರಣಬಸವೇಶ್ವರ ಸಂಸ್ಥಾನ ಮಠ ನಮ್ಮ ಮಧ್ಯದಲ್ಲಿ ಬರ್ತಾರೆ. ಈ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ಏರ್ಪಾಡು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ತಂಗಡಗಿ ಅವರು, ಈ ಕಾರ್ಯಕ್ರಮದ ಮುಖ್ಯ ನಾಯಕತ್ವವನ್ನು ವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು, ಕ್ರಿಯಾಶೀಲರು ಆಗಿರ್ತಕ್ಕಂಥ ಸನ್ಮಾನ್ಯ ಸಲೀಂ ಅಹ್ಮದ್ ಸಾಹೇಬರು ನಮ್ಮ ಜೊತೆಗಿದ್ದಾರೆ. ನಮಗೆಲ್ಲ ಮಾರ್ಗದರ್ಶನ ಮಾಡೋದಕ್ಕೆ ನಮ್ಮ ರಾಷ್ಟ್ರೀಯ Congress ಪಕ್ಷದ ಅತ್ಯುನ್ನತವಾಗಿರ್ತಕ್ಕಂಥ ಆ ಘಟಕ ಆ ನಮ್ಮ ವರ್ಕಿಂಗ್ ಕಮಿಟಿ ಕಾರ್ಯಕಾರಿ ಮಂಡಳಿಯ ಹಿರಿಯ ಸದಸ್ಯರಾಗಿರುವಂತ ಸನ್ಮಾನ್ಯ ಸಂಸದರಾಗಿ ಕೆಲಸ ಮಾಡಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವಂತಹ ಸನ್ಮಾನ್ಯ BK Hariprasad ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಈಗಾಗಲೇ ಸನ್ಮಾನ್ಯ GS ಪಾಟೀಲ್ರು ತಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮ ರೋಣದ ಶಾಸಕರು, ಕೊಪ್ಪಳದ ಜನಪ್ರಿಯ ಶಾಸಕರು ಹಾಗೂ ಅಭಿವೃದ್ಧಿ ಕೆಲಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಛಾಪನ್ನ ಒತ್ತಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರು, ಸಂಸದರು ಹಾಗೂ ಆತ್ಮೀಯರು ಆದ ಸನ್ಮಾನ್ಯ ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಜೊತೆಗಿದ್ರೆ ಅವರೆಲ್ಲರಿಗೆ ವಿಶೇಷ ಸ್ಫೂರ್ತಿ ತುಂಬಿರ್ತಕ್ಕಂಥ ಸನ್ಮಾನ್ಯ ಅಮರೇಗೌಡ ಬಯ್ಯಾಪುರ ಅವರು ನಮ್ಮ ಜಿಲ್ಲಾ Congress ಸಮಿತಿಯ ಅಧ್ಯಕ್ಷರಿದ್ದಾರೆ. ಹಸನ್ ಸಾಬ್ ದೋಟಿಹಾಳ್ರವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. JDS Suresh Bhoomaraddi ಅವರು ಮಾತನಾಡಿದ್ದಾರೆ. ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆಯನ್ನ ನೋಡ್ರಿ. ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮದಿನವನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಉದ್ದೇಶವನ್ನ ಇಟ್ಕೊಂಡಿದ್ದೇವೆ, ಏನು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಮೆರವಣಿಗೆ ಮಾಡೋದಕ್ಕೆ ಕೂಡಿಲ್ಲ, ಕವ್ವಾಲಿ ಹಾಡಿಸೋದಕ್ಕೆ ಕೂಡಿಲ್ಲ. ಇಲ್ಲಿ ವಿಶ್ವಕ್ಕೆ ಶಾಂತಿ ಸಿಗಬೇಕು. ವಿಶ್ವ ಶಾಂತಿ ಸಂದೇಶ ನೀಡೋದಕ್ಕೆ ಇಷ್ಟು ಸಾವಿರಾರು ಸಂಖ್ಯೆಯೊಳಗೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ವಿಶ್ವ ಶಾಂತಿ ಸಂದೇಶ ಇವತ್ತು ಜಾಗತಿಕ ಮಟ್ಟದಲ್ಲಿ ವಿಶ್ವಕ್ಕೆ ಅತ್ಯಂತ ಅಗತ್ಯವಾಗಿದೆ. ಜಗತ್ತಿನ ಯಾವುದೇ ಭಾಗ ನೋಡ್ರಿ ನೀವು, ಅಲ್ಲೆಲ್ಲ ಯುದ್ಧದ ಭಯ. ಯುದ್ಧ ಪ್ರಾರಂಭ ಆಗಿದೆ, ಮುಕ್ತಾಯ ಹಂತಕ್ಕೆ ಬಂದಿದೆ, ಇನ್ನೇನು ಪ್ರಾರಂಭವಾಗೋದಿದೆ. ಇಂಥದೇ ಭಯಾನಕವಾಗಿರ್ತಕ್ಕಂಥ ವಾತಾವರಣವನ್ನ ನಾವು ಜಗತ್ತಿನಲ್ಲಿ ನೋಡ್ತಾ ಇದ್ದೇವೆ. ನೀವೆಲ್ಲರೂ tv ನೋಡ್ತಿರ್ಬೇಕು. tv ನೋಡುವಾಗ ಯುದ್ಧಗಳ ನಡೆದ ರೀತಿ ನೋಡಿದ್ರೆ, ಹಿಂದಕ್ಕೆ ನಾವು ಸಿನಿಮಾದಾಗ ನೋಡ್ತಿದ್ವಿ ಯುದ್ಧನ, ಆದ್ರೆ ಈಗ ನೈಜ ಯುದ್ಧಗಳನ್ನ ನಾವು tv ಮೇಲೆ ನೋಡುವಂತ ದುರ್ಭಾಗ್ಯ ನಮ್ಮೆಲ್ಲರಿಗೆ ಇವತ್ತು ಬಂದು ಒದಗಿದೆ. ಇಂಥ ಸಂದರ್ಭದೊಳಗ ವಿಶ್ವ ಶಾಂತಿಗೆ ಸಂದೇಶ ಕೊಡಬೇಕು, ಜನರ ಮನಸ್ಸು ಶಾಂತಿಯತ್ತ ಒಗ್ಗೂಡ್ಬೇಕು. ನಮ್ಮ ಅಭಿಪ್ರಾಯ, ನಮ್ಮ ಸಂದೇಶ, ನಮ್ಮ ಒತ್ತಡ, ನಮ್ಮ ನಿಲುವು, ನಮ್ಮ ನಿರ್ದೇಶನ ದೇಶಗಳನ್ನ ಆಡಳಿತ ಮಾಡ್ತಕ್ಕಂಥ ನಾಯಕರಿಗೆ ಹೋಗ್ಬೇಕು. ಈಗ ನೋಡಿ, ನಮ್ಮ ಜಗತ್ತಿನೊಳಗೆ ಏನ್ ನಡೆದ ಅಂದ್ರೆ, ಒಂದು ಕಡೆಯಿಂದ ಬಾಂಬ್ ಹಾಕೋರು ಎದುರಿಸ್ತಿದ್ರೆ, ಇನ್ನೊಂದು ಕಡೆ ಆರ್ಥಿಕವಾಗಿ ಶೋಷಣೆ ಮಾಡ್ತಾ ಇದ್ದಾರೆ. ನೀವು ನೋಡಿದಿರಿ, ಪಾಕಿಸ್ತಾನವನ್ನ ಕೈ ತಿರುವಿ ಅವರಿಗೆ ಬೇಕಾಗಿರ್ತಕ್ಕಂಥ ಯುದ್ಧದ ಸ್ಟ್ರಾಟಜಿಕ್ ಇಕ್ವಿಪ್ಮೆಂಟ್ಗಳನ್ನ, ಆಯುಧಗಳನ್ನ ಕೊಟ್ಟು ಅಮೆರಿಕ ಅಂತ ರಾಷ್ಟ್ರ ಇವತ್ತು ಪಾಕಿಸ್ತಾನವನ್ನ ಭಯೋತ್ಪಾದಕವಾಗಿರ್ತಕ್ಕಂಥ ರಾಷ್ಟ್ರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ, ಉಕ್ರೇನ್ದಂತ ರಾಷ್ಟ್ರದ ಮೇಲೆ ಇವತ್ತು ಇಸ್ರೇಲ್ದವರು ಇತರರು ಮಾಡುವಂತ ದಾಳಿಗಳನ್ನ ನಾವು ನೋಡಿದ್ರೆ, ಯಾವುದೇ ಭಾಗ ತೆಗೆದುಕೊಳ್ಳ್ರಿ ನೀವು, ಅಲ್ಲೆಲ್ಲ ಯುದ್ಧದ ವಾತಾವರಣ. ಅಂತ ಯುದ್ಧದ ವಾತಾವರಣದೊಳಗ ನಾವು ಇವತ್ತು ನಮ್ಮ
हमारे मेहमान हज़रतुल अल्लामा मौलाना जनाब मोहम्मद उबैदुल्लाह खान आज़मी साहब साबिका रुकन पार्लियामेंट की आमद आमद है।
ಜನರಿಗೆ
हम दिल की अमीक गहराइयों से सारे इंतज़ामिया की जानिब से इस्तकबाल करते हैं।
ವಿಶ್ವಕ್ಕೆ ಶಾಂತಿಯನ್ನ ಇಂಥ ಸಂದರ್ಭದಲ್ಲಿ ಕೊಡಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತಿನ ಈ ವಿಶ್ವ ಶಾಂತಿ ಸಂದೇಶ ನಮಗೆ ಹಿಂಗಿರ್ಬೇಕು ಅಂತ ಹೇಳೋದಾದ್ರೆ, ನಮ್ಮ ದೇಶದಲ್ಲಿ ಶಾಂತಿ ಇರಬೇಕು ಅಂತ ಹೇಳೋದಾದ್ರೆ, ಸೌಹಾರ್ದ ಇರಬೇಕು ಅಂತ ಹೇಳೋದಾದ್ರೆ, ಎಲ್ಲ ಸಮುದಾಯದವರು ಅಣ್ಣ ತಮ್ಮಂದಿರು ಅಂತ ಹೇಳೋದಾದ್ರೆ, ಯಾರೋ ಒಬ್ಬ ರೋಲ್ ಮಾಡೆಲ್ ಬೇಕಲ್ಲ. ಇಲ್ಲಿ ಅಣ್ಣ ತಮ್ಮ ಅಂತ ಹೇಳಿ ಹೇಳೋದು, ಆ ಕಡೆ ಹೋಗಿ ಒಬ್ರಿಗೊಬ್ಬರು ದ್ವೇಷ ಮಾಡೋದು, ಈ ರೀತಿಯಾಗಿರ್ತಕ್ಕಂಥದ್ದು ದೇಶದಲ್ಲಿ ಜಗತ್ತಿನಲ್ಲಿ ಇನ್ನು ಬಹಳ ದಿವಸ ನಡೆಯೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಿಜವಾದ ಪ್ರೀತಿ, ನಿಜವಾದ ಶಾಂತಿ, ಸೌಹಾರ್ದ, ಒಗ್ಗೂಡುವಿಕೆ ಅಂತ ಒಂದು ಪ್ರಸಂಗವನ್ನ ನಾವೆಲ್ಲ ಎದುರು ನೋಡ್ತಾ ಇದ್ದೇವೆ ಬಂಧುಗಳೇ. ಪೂಜ್ಯರಾದ ಹಜರತ್ ಅಲಿ ಅಲ್ ಹುಸೈನಿ ಸಾಹೇಬ್ ಕಿಬ್ಲಾರ್ ಅವರು ಬರ್ತಾ ಇದ್ದಾರೆ ಹಾಗೆ ಅಂತೇಳಿ ನಾನು ಭಾವಿಸ್ಕೊಂತೇನೆ. ತಂಗಡಿಗೆ ಅವರು ಸೊನ್ನೆ ಮಾಡ್ತಾ ಇದ್ದಾರೆ, ಪೂಜ್ಯರು ಬರ್ತಾ ಇದ್ದಾರೆ. ಬರ್ತಾ ಇದ್ದಾರೆ.
ನಾನು ಹೇಳ್ತಿದ್ದೆ ನಿಮ್ಗೆ, ಈ ಸೌಹಾರ್ದ, ಪ್ರೇಮ, ಪ್ರೀತಿ, ಶಾಂತಿ, ಭಾಯಿಚಾರಿಕೆ, ಅಣ್ಣ ತಮ್ಮಂದ್ರೆ ಇರೋದು, ಇದೆಲ್ಲ ಯಾರನ್ನ ನೋಡಿದ್ರೆ ನಮಗೆ ಅರ್ಥ ಆಗ್ಬೇಕು. ಇವತ್ತು ಈ ವೇದಿಕೆಗೆ ಬಹುದೊಡ್ಡದಾಗಿರ್ತಕ್ಕಂಥ ಘನತೆ, ಬಹುದೊಡ್ಡದಾಗಿರ್ತಕ್ಕಂಥ ಹಿರಿಮೆ ಇವತ್ತು ಬಂದಿದ್ರೆ ಅದು ಶಿರಹಟ್ಟಿ ಮಠದ ಫಕೀರ್ ಸಿದ್ದರಾಮ ಮಹಾಸ್ವಾಮಿಗಳ ಉಪಸ್ಥಿತಿಯಿಂದ ಬಂದಿದೆ. ಯಾಕೆ ಸಿದ್ದರಾಮ ಮಹಾಸ್ವಾಮಿಗಳ ಉಪಸ್ಥಿತಿ, ಶಿರಹಟ್ಟಿ ಮಠದ ಉಪಸ್ಥಿತಿಯಿಂದ ಏನದು ಬಂದಿದ್ದು, ಯಾಕೆ ಬಂದಿದ್ದು? ತಮಗೆ ಬಹಳ ಜನರಿಗೆ ಶಿರಹಟ್ಟಿ ಮಠದ ಇತಿಹಾಸ ಗೊತ್ತಿರಬಹುದು. ಬಹುಶಃ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ ಸನ್ಮಾನ್ಯ ಹರಿಪ್ರಸಾದ್ ಅವರ ಎಲ್ಲ ಸಮುದಾಯದವರನ್ನ ಅಣ್ಣ ತಮ್ಮಂದಿರಂತೆ ಕಾಣುವಂತ ಯಾವುದಾದ್ರೂ ಮಠ ನನ್ನ ಸಾರ್ವಜನಿಕ ಬದುಕಿನಲ್ಲಿ ನಾನು ನೋಡಿದ್ರೆ ಅದು ಶಿರಹಟ್ಟಿ ಮಠ, ಶಿರಹಟ್ಟಿಯ ಫಕೀರ್ ಸ್ವಾಮಿಗಳ ಮಠ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೇನೆ. ಆ ಹೆಸರಿನೊಳಗೂ ಫಕೀರ ಸ್ವಾಮಿ, ಆ ಹೆಸರಿನೊಳಗೂ ಫಕೀರ ಸ್ವಾಮಿ ಎರಡು. ಅಲ್ಲಿ ನೀವು ಹೋದ್ರೆ ಅಂದ್ರ ನಿಮಗ ಅಲ್ಲಿ ಆ ಡೋಲ್ ಬಾರಿಸೋದಾಗ್ಲಿ, ಪೂಜೆ ಮಾಡುವ ಪದ್ಧತಿ ಆಗಲಿ, ಅಷ್ಟೇ ಅಲ್ಲ, ನಂಗೆ ಒಳಗೋಗಿ ಸ್ವಾಮಿಗಳನ್ನ ನೋಡೋನು ಅಂದ್ರೆ ಇವರು ಹಿಂದೂಗಳು ಮುಸ್ಲಿಮರು ಗೊತ್ತಾಗುತ್ತೆ ಅಂತೇಳಿ ಹೋಗಿ ನೋಡಿದ್ರೆ ಆ ಹಸಿರು ಬಣ್ಣದ ಆ ಶಾಲ್ ಹಾಕೊಂಡು ಕುಂತಿರ್ತಕ್ಕಂಥ ಸ್ವಾಮಿಗಳನ್ನ ನೀವು ಯಾರು ಹಿಂದೂರು ಅನ್ನಕ್ ಬರಂಗಿಲ್ಲ, ಬೇರೆ ಇಸ್ಲಾಂನು ಅನ್ನಕ್ ಬರೋದಿಲ್ಲ. ಎಲ್ಲರನ್ನ ಅಣ್ಣ ತಮ್ಮಂದಿರು ಕಾಣುವ ಹಾಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮನೋಭಾವವನ್ನ ಮೂಡಿಸುವಂತ ಶ್ರೀಮಠ ಏನಿದೆ, ಫಕೀರ ಸ್ವಾಮಿಗಳ ಮಠ, ಶಿರಹಟ್ಟಿ ಮಠ ಏನಿದೆ, ಅದರ ಹಿರಿಯ ಸ್ವಾಮಿಗಳನ್ನ ಕರೆತಂದು ಇವತ್ತು ಈ ವೇದಿಕೆಯನ್ನ ವಿಶ್ವ ಶಾಂತಿಯ ಸಂದೇಶ ಕೊಡೋದಕ್ಕೆ ಲಾಯ್ಕ್ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ತಾವು ಇಲ್ಲಿ ಮಾಡಿದ್ದೀರಿ. ಬಂಧುಗಳೇ, ನಾನು ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಈ ಒಂದು ಉತ್ಸಾಹ ಏನಿದೆ, ಈ ಉತ್ಸಾಹ ಹಜ್ರತ್ ಅಲಿ ಅಲ್ ಹುಸೈನಿ ಸಾಹೇಬ್ ಕಿಬ್ಲಾರವರ ಬರುವಿಕೆಗೆ ನೋಡ್ತಾ ಇದ್ದೀರಿ. ಅಜರುದ್ದೀನ್ ಅವರು ಈಗಾಗಲೇ ಬಂದಿದ್ದಾರೆ. ನೀಲಂಗ ಪೀರಾ ಅವರು ಬಂದಿದ್ದಾರೆ. ಎಲ್ಲರೂ ಈಗಾಗಲೇ ಆಗಮಿಸಿದ್ದಾರೆ. ನಿಮ್ಮ ದೃಷ್ಟಿ, ನಿಮ್ಮ ಲಕ್ಷ್ಯ ಹಜರತ್ ಅಲಿ ಅಲ್ ಹುಸೈನಿ ಸಾಹೇಬರ ಕಡೆ ಇದೆ. ಒಂದು ಮಾತು ನಾನು ಇಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಏನ್ ಫಕೀರ್ ಸ್ವಾಮಿಗಳ ಮಠದ ಬಗ್ಗೆ ಹೇಳಿದೆ, ಅದೇ ಮಾತನ್ನ ನಾನು ಬಂದೇ ನವಾಜ್ ದರ್ಗಾದ ಬಗ್ಗೆ ಹೇಳೋದಕ್ಕೆ ನಾನು ಪ್ರಯತ್ನಿಸ್ತೇನೆ. ಬಂದೇ ನವಾಜ್ ದರ್ಗಾದ ಹಿರಿಯ ಸ್ವಾಮಿಗಳು ಹೆಸರೇನು?
ಅಲಿಬಾಬಾ.
ಅಲ್ಲ, ಇವ್ರಲ್ಲ, ದೊಡ್ಡವರು ಖುಸ್ರು ಬಾಬಾ ಅವರು.
ಖುಸ್ರೋ ಬಾಬಾ, ಇವ್ರ ತಂದೆ.
ಅವರು ಇದ್ದಾಗ ನನ್ನನ್ನ ಅಲ್ಲಿ ಸಂದಲ್ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ರು. ನಾನು ಅವತ್ತು ಅಲ್ಲಿ ಅವರು ನಮಗ್ ಮಾಡೋ ಪ್ರೀತಿ ನೋಡಿ ಆ ಸಂದಲ್ದಂಥ ಕಾರ್ಯಕ್ರಮದೊಳಗ ಅತ್ಯಂತ ಮಹತ್ವ ಹಾಗೂ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ಆ ಸಂದಲನ್ನ ತೆಗೆದುಕೊಂಡು ಆ ನಮ್ಮ ದರ್ಗಾಕ್ಕೆ ಹೋಗುವಂತ ಆ ಪವಿತ್ರವಾಗಿರ್ತಕ್ಕಂಥ ದೊಡ್ಡ ಕೆಲಸ, ಪವಿತ್ರ ಕೆಲಸವನ್ನ ನನ್ನ ಹೆಗಲ ಮೇಲೆ ಹಾಕೋದ್ರ ಮೂಲಕ ಯಾವ ರೀತಿಯಾಗಿ ಅಣ್ಣ ತಮ್ಮಂದಿರು ಇರಬೇಕು, ಆ ಸೌಹಾರ್ದ ಇರಬೇಕು ಅನ್ನೋದನ್ನ ಆ ಪೂಜ್ಯರು ತೋರಿಸ್ಕೊಟ್ಟಿದ್ರು ಅನ್ನೋದನ್ನ ಈ ಸಂದರ್ಭದೊಳಗ ನೆನಪು ಮಾಡ್ಕೋತೀನಿ. ನಮ್ಮ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ಲಿ, ವಿಶ್ವಕ್ಕೆ ಸಂದೇಶ ಕೊಡ್ಲಿ, ಅಣ್ಣ ತಮ್ಮಂದಿರಂತೆ ಇರೋಣ ಅನ್ನೋದನ್ನ ಹೇಳಿ ನಾವು ಆ ದಿಶೆಯೊಳಗೆ ಹೆಜ್ಜೆ ಹಾಕೋಣ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.